ನಮಸ್ಕಾರ, ನನ್ನ ಹೆಸರು ಶಿರಲಿಂಗಾಚಾರ್ಯ ಅಂತ ತಿಳಿಸುತ್ತಾ ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ನಮ್ಮ ಚಾನಲನ್ನು ತಿಳಿಸಿ ಅಂತ ಹೇಳುತ್ತಾ, ಪ್ರತಿ ಒಂದೂ ನಾವು ಗಿಡಮೂಲಿಕೆಯನ್ನು ತಂದು ವೀಕ್ಷಕರಿಗೆ ತೋರಿಸ್ತಾ ಇದ್ದೀವಿ. ಅದನ್ನ ನೀವು ಯಾವ ತರ ಹುಡುಕಿಂತಿರೋ, ಯಾವ ತರ ತಂದ್ಕೊಂತಿರೋ ಅದು ನಿಮಗೆ ಗೊತ್ತಿರೋದು. ನೀವು ಫೋನ್ ಮಾಡಿಬಿಟ್ಟು ಆ ಗಿಡ ಎಲ್ಲೈತೆ, ಈ ಗಿಡ ಎಲ್ಲೈತೆ, ನೀವು ತೋರ್ಸ್ ಬನ್ನಿ ಅಂದ್ರೆ ನಮ್ಮ ಕೈಲಿ ಆಗಲ್ಲ. ನಮ್ಮ ಕೆಲಸ ಪಕ್ಷ ಬಿಟ್ಟು ನಿಮ್ಗೆ ಇಷ್ಟೇ ತೋರ್ಸೋರಿಲ್ಲ, ಇಷ್ಟೇ ತೋರ್ಸೋರಿಲ್ಲ. ನಾವು ತೋರಿಸ್ತಾ ಇದೀವಿ ಅಂದ್ರೆ ನೀವು ಹೋಗಿ ತಂದ್ಕೋಬೇಕು. ಅದು ನಿಮಗೆ ಬಿಟ್ಟು ವಿಚಾರ. ನಮ್ಮ ಕೆಲ್ಸಕ್ಕೆ ನಾವು ತಂದ್ಕೊಂಡ್ ಕೇಸಿ ನಮ್ಗೆ ಎಷ್ಟು ಬೇಕಾಗ್ಯದ ಅಷ್ಟೇ ತಂದ್ಕೊಂತೀವಿ ನಾವು. ನಮ್ಮ ಕೆಲ್ಸಕ್ಕೆ ಅಷ್ಟೇ ತಂದು ಇನ್ನೊಬ್ರಿಗೆ ಕೊಡಕ್ ನಾವು ತಂದಿರೋದಿಲ್ಲ ಅಂತ ಹೇಳುತ್ತಾ, ಆ ಅಮ್ಮನೋ ಆ ಜಗನ್ಮಾತೆ ಶ್ರೀ ಕಾಳಿಕೆ ದೇವಿಗೆ ನಮಸ್ಕರಿಸುತ್ತಾ, ಆ ಜಗನ್ಮಾತೆ ಆಶೀರ್ವಾದ ನಿಮ್ಮ ಪ್ರೇಕ್ಷಕರ ಮೇಲೆ ಇರ್ಲಂತ ತಿಳಿಸುತ್ತಾ, ಅದು ಅಲ್ಲದೆ ಇವತ್ತಿನ ವಿಡಿಯೋ ಮಾಡೋ ಕಾರಣವೇನಪ್ಪಾ ಅಂತಂದ್ರೆ, ಪ್ರತಿಯೊಬ್ಬರಿಗೆ ಇವತ್ತಿನ ಜಮಾನದಲ್ಲಿ ಏನ್ ನಡೀತಾ ಇದೆಯಪ್ಪ ಅಂದ್ರೆ, ಮಾಟ ಮಂತ್ರ ಭಾನಾಮತಿ ಯಕ್ಷಿಣಿ ವಿದ್ಯೆಗಳೇ ಭಾಳ ಬಿಡ್ತಾ ಇದ್ದಾರೆ. ನನ್ನ ಹತ್ರ ಒಬ್ರು ಬಂದೇ ಇದ್ರೊಬ್ರು, ಅವರಿಗೆ ಭಾನಾಮತಿ ಪ್ರಯೋಗ ಆಗಿತ್ತು ಬೆಂಗಳೂರಲ್ಲೇ. ಆ ಭಾನವತಿ ಪ್ರಯೋಗ ಬಿಡಿಸಲಕ್ಕೇನೆ 50,000 ರೂಪಾಯಿ ಕೇಳಿದ್ದಾರೆ. ಅವರು ನಮಗೆ ಫೋನ್ ಮಾಡಿದ್ರು. ನಾನು ಬರೀ ನಿಮಗೆ ಒಂದು ತಾಯ್ತ ಒಂದು ಲೋಭನ ಕೊಡ್ತೀನಪ್ಪ. ಒಂದು ತಾಯ್ತ ಯಾವ ತರ ಅಂದ್ರೆ ಈ ತರ ಒಂದು ತಾಯ್ತ ಒಂದು ಲೋಭನ ಚೀಟಿ ಕೊಡ್ತೀನಪ್ಪ. 48 ದಿನ ನೀನು ಆ ತಾಯ್ತ ನೀನು ಕಟ್ಕೊಂಡ್ಬಿಟ್ಟು 48 ದಿನ ನೀನು ಲೋಭನ ಹಾಕ್ಕೊಂಡ್ಬಿಟ್ರೆ ಕಂಪಲ್ಸರಿ ನಿನಗೆ ಭಾನುಮತಿ ಕಟ್ಟಾಗ್ತದ, ಎಲ್ಲ ರೀತಿಯಲ್ಲಿ ನಿನ್ನ ಆರೋಗ್ಯವಾಗಿರ್ತದಂತ ಹೇಳಿದೆ ನಾನು ಅವ್ರಿಗೆ. ಅವರು ನನ್ನ ನಂಬಿಟ್ಟು, ನಮ್ಮದು ತೆಲಂಗಾಣ, ರಾಯಚೂರ್ಲೇಸಿ 38 ಕಿಲೋಮೀಟರ್ ಆಗುತ್ತೆ ನಮ್ಮೂರು. ತೆಲಂಗಾಣ ಕೃಷ್ಣ ಮಂಡಲ್ ಚೇಗುಂಟ ಗ್ರಾಮ. ನಾವೊಂದು ವಿಶ್ವಕರ್ಮ ಜನಾಂಗದವರು. ನಮ್ಮ ಜಾತಿನ ಹೆಮ್ಮೆಯಾಗಿ ಹೇಳ್ಕೊಂತೀನಿ, ನಾನು ವಿಶ್ವಕರ್ಮ ಜನಾಂಗದಾಗ ಜನಿಸಿದವನು. ನಮಗೆಲ್ಲ ರೀತಿಯ ಗುರು ವಿದ್ಯೆ ನಮಗೆ ಪ್ರಾಪ್ತಿಯಾಗ್ಯದ. ಅದು ಅಲ್ಲದೆ ಶ್ರೀ ಜಗನ್ಮಾತೆ ಶ್ರೀ ಕಾಳಿಕೆ ದೇವಿ ಆಶೀರ್ವಾದ ಆಗ್ಯದ. ಆ ಅಮ್ಮನವರು ಸಂಕಲ್ಪದಿಂದ ಏನ್ ಕೆಲಸ ಮಾಡಿಕೊಟ್ರು ಎಲ್ಲರಿಗೂ ಒಳ್ಳೇದಾಗ್ತದಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಅದು ಅಲ್ಲದೆ ಒಂದು ಭಾನವತಿ ಪ್ರಯೋಗ ಹೇಗಿರ್ತದಪ್ಪ ಅಂದ್ರೆ, ಅವ್ರಿಗೆ ಎಲ್ಲಾ ರೀತಿಲೇ ಮೇಯಾಗ ಆರಾಮಿಲ್ದಾಗ ಮಾಡಿಬಿಡ್ತಾರ, ಲಕ್ಷ್ಮಿ ಕಟ್ ಮಾಡ್ತಾರ, ಕೆಲ್ಸ ಇಲ್ದಾಗ ಮಾಡ್ತಾರ, ಉಚ್ಚಾಟನೆ ಪ್ರಯೋಗ ಮಾಡ್ತಾರ. ಅವ್ರು ಏನ್ ಮಾಡ್ತಾರ ಅವ್ರಿಗೆ ಗೊತ್ತಾಗಲ್ಲ, ಅವ್ರ ಕೆಲಸಗಳಲ್ಲಿ ಏಳಿಗೆ ಆಗಲ್ಲ, ಅವ್ರನ್ನೆಲ್ಲಾ ರೀತಿಲೇ ಮೂಲೆ ಗುಂಪು ಮಾಡಿಬಿಡ್ತಾರ ಭಾನಮತಿ ಬಿಟ್ಟು. ಅವ್ರು ಏನ್ ಮಾಡ್ತಾರ, ಮೈಂಡ್ ಬ್ಲ್ಯಾಕ್ ಮಾಡಿಬಿಡ್ತಾರ, ಮೈಂಡ್ನ ಉಚ್ಚಾಟ ಮಾಡಿಬಿಡ್ತಾರ. ಎಲ್ಲಾ ರೀತಿಲಿ ಅವರಿಗೆ ಯಾವ್ದು ಒಂದು ಕೆಲಸ ಮಾಡಕ್ ಆಗಲ್ಲ, ಆ ತರ ಮಾಡಿಬಿಡ್ತಾರ ಭಾನುಮತಿ ಅಂದ್ರೆ. ಅವ್ರಿಗೆ ಏನ್ ಕೆಲಸ ಮಾಡಕ್ ಹೋದ್ರು ಬ್ಲ್ಯಾಕ್ ಮಾಡಿ ಆಸ್ಪತ್ರೆ ತಿರುಗಿ ನಾರ್ಮಲ್ ಅಂತ ಬರ್ತಾವ.
ಈ ತರ ಎಲ್ಲ ಮಾಡಿಬಿಟ್ಟು ಭಾನುಮತಿ ಪ್ರಯೋಗ ಮಾಡಿ ಎಷ್ಟೋ ಮನೆಗಳನ್ನು ಹಾಳಾಗಿ ಹೋಗ್ಬಿಟ್ಟಿದ್ದಾವ. ಅಂತವ್ರಿಗೆ 50,000 ರೂಪಾಯಿ ಬೆಂಗಳೂರಾಗ ಕೇಳಿದಾರಂತೆ ಆ ಭಾನುಮತಿ ಕ್ಲಿಯರ್ ಮಾಡಲಕ್ಕೆ. ನಾನು ಬರೇ ಒಂದು ತಾಯ್ತದ ಮೇಲೇನೆ ಒಂದು ತಾಯ್ತ ಒಂದು ಲೋಬನ್ ಚೀಟಿ ಕೊಡ್ತೀನಪ್ಪ ಅಂತ ಹೇಳ್ಬಿಟ್ಟು ಕೊಟ್ರೆ ಅವ್ರಿಗೆ ಕಲಾಸು, ಭಾನುಮತಿನೇ ಕಟ್ಟಾಗೋಯ್ತು. ಅದರಿಂದ ಇಂದಪ್ಪ ಅಂತಂದ್ರೆ ಈ ಗಿಡ ಮೂಲಿಕೆಯಿಂದ. ಈ ಗಿಡ ಏನಾದಲ್ಲ ಭಾನುಮತಿ ಕಟ್ ಮಾಡ್ತದ. ಇದನ್ನ ತಾಯ್ತದೊಳಗೆ ಹಾಕ್ಬಿಟ್ರೆ ಸಾಕು, ಇದ್ರದೊಂದು ಎಲೆನ ತಾಯ್ತದೊಳಗೆ ಹಾಕ್ಬಿಟ್ರೆ ಸಾಕು, ಭಾನುಮತಿ ಕಟ್ ಮಾಡ್ತದ. ಇಂಥ ತಾಯ್ತದೊಳಗೆ ಹಾಕ್ಬಿಟ್ರೆ ಈ ಎಲೆಗಳು ಭಾನುಮತಿ ಕಟ್ ಮಾಡ್ತದ, ದೆವ್ವ ಪೀಡೆಗಳನ್ನು ಕಟ್ ಮಾಡ್ತದ. ಪ್ರತಿ ಒಂದು ಭಾನುಮತಿಯ ಕಟ್ ಮಾಡುವ ಭಾನುಮತಿ ಗಂಡ ಅಂತ ಹೇಳ್ಬೇಕು ಈ ಗಿಡಕ್ಕೆ, ಕಟ್ ಮಾಡ್ತದ. ಇದೇ ತಪ್ಪಲವನ್ನು ಲೋಬಂದ ಕಲಿಸ್ಕೇಸಿ ನಾವು ಹೊಗೆ ಹಾಕೊಂಡ್ಬಿಟ್ರು ಸಣ್ಣ ಸಣ್ಣ ದೆವ್ವ ಪಿಚಾಚಿಗಳು ಕಟ್ಟಾತವ. ಅದೇ ಎಲೆನ ತಾಯ್ತದ ಹಾಕೊಂಡ್ಬಿಟ್ರೆ ಭಾನುಮತಿ ಕಟ್ಟಾತದ. ಇಂಥ ಒಂದು ಗಿಡ ಮೂಲಿಕೆಯಲ್ಲಿ ಏನೇನು ಶಕ್ತಿ ಇದೆಯಪ್ಪ ಅಂದ್ರೆ ಮನುಷ್ಯನ ಬೆಳೆಸೋ ಶಕ್ತಿ ಇದೆ, ಆರಾಮ್ ಮಾಡೋ ಶಕ್ತಿ ಇದೆ, ಮತ್ತೆ ಉಚ್ಚಾಟನೆ ಮಾಡೋ ಪ್ರಯೋಗಗಳಿರ್ತವೆ ಗಿಡದೊಳಗಡೆ. ಗಿಡದೊಳಗನು ಮನುಷ್ಯ ಹೆಂಗಿರ್ತಾನ, ಒಳ್ಳೆ ಮನುಷ್ಯ, ಕೆಟ್ಟ ಮನುಷ್ಯ, ನೈಸ್ ಮನುಷ್ಯ, ರಫ್ ಮನುಷ್ಯ ಅಂತ ಯಾವ ತರ ನಾವೊಂದು ಮನುಷ್ಯರಾಗಿ ಹುಟ್ಟಿರ್ತೀವಿ, ಅದೇ ತರನು ಗಿಡ ಮೂಲಿಕೆ ಇರ್ತಾವ. ಇದ್ರ ಗುಣಧರ್ಮ ಏನಪ್ಪಾ ಅಂತಂದ್ರೆ ಭಾನುಮತಿ ಆದವನ್ ಕಟ್ ಮಾಡುವಂತ ಕೆಲಸ, ಅವ್ರಿಗೆ ಆರಾಮ್ ಮಾಡುವಂತ ಕೆಲಸನೇ ಈ ಒಂದು ತಪ್ಪಲಕ್ಕಿರ್ತದ. ಅದಕ್ಕೆ ಇದಕ್ಕ ಭಾನುಮತಿ ಕಟ್ ಮಾಡುವ ಗಿಡ ಎಂದು ಹೇಳಲಾಗುತ್ತದೆ. ಈ ಗಿಡವನ್ನು ನಾವು ಕಾಡಿಗೆ ಹೋಗಿಬಿಟ್ಟು ಬಹಳ ತಿಪ್ಪಲು ಬಿಟ್ಟು ತಂದೀವಿ. ಒಂದು ಪುಷ್ಯ ನಕ್ಷತ್ರ ಐತಾರ ಅಮಾವಾಸ್ಯೆ ದಿನನೇ ತರಬೇಕಿದು, ತಂದ್ರೆ ವರ್ಕ್ ಮಾಡ್ತದ. ಅದಕ್ಕ ಒಂದು ವಾಗ್ದಾನ ಹೇಳಬೇಕು, ಅಲ್ಲಿ ಒಂದು ಪ್ರಸಾದವನ್ನು ಇಡಬೇಕು, ಅದಕ್ಕೆ ಮಂತ್ರೋಪದೇಶ ಮಾಡ್ಬೇಕು. ಸುಮ್ಮನೆ ಹೋಗಿ ಕಿತ್ಕೊಂಡ್ಬಿಟ್ಟು ಬಂದ್ಬಿಟ್ರೆ ಯಾವ ಕೆಲಸ ಮಾಡಲ್ಲ. ಆ ತರ ಒಂದು ಶಕ್ತಿ ಬೇಕು. ಅದಕ್ಕೆ ಅಮ್ಮನವರ ಆಶೀರ್ವಾದ ಬೇಕು. ಅಮ್ಮನವರ ಆಶೀರ್ವಾದ ಇಲ್ಲದೆ ಈ ಜಗತ್ತಿನೊಳಗಡೆ ಏನು ಮಾಡಕ್ಕಾಗೋದಿಲ್ಲ. ಅದು ಅಲ್ಲದೆ ಆ ಜಗನ್ಮಾತೆಯ ಶ್ರೀ ಕಾಳಿಕೆ ದೇವಿಗೆ ನಮಸ್ಕರಿಸುತ್ತಾ ಈ ಭಾನುಮತಿಯ ತಪ್ಪಲದ ಬಗ್ಗೆ ಒಂದು ಸಣ್ಣ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದ್ರ ಬಗ್ಗೆ ಏನಾದ್ರೂ ಮಾಹಿತಿ ಗೊತ್ತಿತ್ತ, ಈ ಗಿಡದ ಬಗ್ಗೆ ಯಾರಿಗಾದ್ರೂ ನಿಮ್ಗೆ ಮಾಹಿತಿಗಿನ ಗೊತ್ತಿತ್ತಪ್ಪ ಅಂತಂದ್ರೆ ನಮಗೆ ಕಮೆಂಟ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ. ಇದು ಎಲ್ಲಿ ಸಿಗ್ತದ ಎಲ್ಲಿಲ್ಲ ನಮಗೆ ತೋರ್ಸಂತ ಯಾರು ನಮಗೆ ಫೋನ್ ಹಚ್ಚಬಾರ್ದು. ಯಾಕಂದ್ರೆ ನಾವು ತೋರ್ಸದೆ ಮಸ್ತಾಗಿರ್ತದ. ನಿಮ್ಗೆ ಬೇಕಿದ್ರೆ ನಿಮ್ ಟ್ಯಾಲೆಂಟ್ ಪ್ರಕಾರ ನಮ್ ವಿಡಿಯೋನು 10 ತಂಡ ವಿಡಿಯೋ ನೋಡ್ಕೇಸ ಗಿಡ ಇಡ ಅಂತ ಒಂದು ಕೆಲಸ ಮಾಡ್ರಿ. ಆ ಕೆಲಸ ಮಾಡ್ಕೊಂಡ್ಬಿಟ್ಟು ನೀವು ಸಾಧನೆ ಮಾಡ್ರಿ. ಅದು ಬಿಟ್ಟು ಬಿಟ್ಟು ನೀ ಗಿಡ ತೋರ್ಸು, ಎಲ್ಲಿ ಆದ ಎಲ್ಲಿಲ್ಲ, ನಮಗೆ ದಿನಕ್ಕೆ 100 ಕೆಲಸ ಇರ್ತವೆ. ಈ ಕೆಲಸ ಬಗ್ಸೆ ಬಿಟ್ಟು ನಿಮ್ನ ಮಾಡಕ್ ಆಗಲ್ಲ. ಬೇಕಿದ್ರೆ ನಿಮ್ಗೆ ಏನಾದ್ರೂ ತಾಯ್ತ ಬೇಕಾಗಿತ್ತಪ್ಪ ಅಂತಂದ್ರೆ, ಈ ಭಾನುಮತಿ ಯಾರಿಗನ ಆಗಿತ್ತಪ್ಪ ಅಂತಂದ್ರೆ ಅವ್ರು ನಮಗ್ ಫೋನ್ ಮಾಡ್ರಿ. ಅವ್ರಿಗೆ ಈ ತಾಯ್ತದಾಗ ಭಾನುಮತಿಯ ಒಂದು ಯಂತ್ರವನ್ನು ಬರೆದು ಬಿಟ್ಟು ಈ ತಪ್ಪಲವನ್ನು ಅದ್ರೊಳಗಡೆ ಹಾಕಿಬಿಟ್ಟು ನಿಮಗೆ ಕೊರಿಯರ್ ಮುಖಾಂತರ ನಿಮಗೆ ಕಳ್ಸೋ ಒಂದು ಕೆಲಸ ಮಾಡ್ತೀವಿ. ನಿಮಗೆ ಭಾನುಮತಿ ಕಡಿಮೆ ಮಾಡೋ ಒಂದು ಕೆಲಸ ಮಾಡಿ ಕೊಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಜೈ ಕಾಳಿ.